ನಮಸ್ಕಾರ ವೀಕ್ಷಕರೇ, ನಿಮ್ಮ SCN ನ್ಯೂಸ್ಗೆ ಸ್ವಾಗತ. ದೇವರ ಹಿಪ್ಪರಗಿ ತಾಲೂಕಿನ ಕೆರೂಟಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಂದು ಶಾಲೆಯಲ್ಲೂ ಮಕ್ಕಳ ದಿನಾಚರಣೆ ಹಾಗೂ ಪಾಲಕ ಪೋಷಕ ಶಿಕ್ಷಕರ ಸಭೆಯನ್ನು ಭವ್ಯವಾಗಿ ಆಚರಿಸಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷೆಯಾಗಿ ಭಾಗವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸತ್ಯಮ್ಮ ಪರಶುರಾಮ ದೊಡಮನಿಯವರು ಮಾತನಾಡಿ, ಇಂದಿನ ಮಕ್ಕಳು ನಾಳಿನ ದೇಶ ಕಟ್ಟುವ ಹೊಣೆಗಾರ ನಾಗರಿಕರು. ಅವರ ಸರ್ವತೋಮುಖ ಬೆಳವಣಿಗೆಗೆ ಪಾಲಕರು, ಶಿಕ್ಷಕರು ಮತ್ತು ಸಮಾಜ ಎಲ್ಲರೂ ಜವಾಬ್ದಾರರು ಎಂದು ಹೇಳಿದರು. ಕೆರೂಟಗಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ಎಸ್ ಸಾತಿಹಾಳ್, ಶಿಕ್ಷಕರಾದ ಈರಣ್ಣ ಬಾಡಗಿ, ಹನೀಫ್ ಯಂಕಂಚಿ, ಕಾಸರ ರಾಧಾಕಟ್ಟಿ, ರೋಜಾ ಮದ್ದಾಳೆ, ಮಲ್ಲಕ್ಕ, ರೇವಮ್ಮ ಹಾಗೂ ಅತಿಥಿ ಶಿಕ್ಷಕರ ಜಿಲ್ಲಾ ಅಧ್ಯಕ್ಷ ದಾನೇಶ್ ಕಲಕೇರಿ ಜೊತೆಗೆ ಬಸಮ್ಮ ಹಿರೇಮಠ, ಸುಮಿತ್ರಾ ಸಾತಿಹಾಳ್, ಭಾಗ್ಯಶ್ರೀ ಸಾತಿಹಾಳ್ ಅವರುಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಗ್ರಾಮದ ಅನೇಕ ಪಾಲಕರು ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ದಿನಾಚರಣೆಗೆ ಸಂಭ್ರಮ ತುಂಬಿದರು. ಇದು SCN news ವರದಿ, ಕೆರೂಟಗಿ ಗ್ರಾಮ ಪಂಚಾಯಿತಿಯಿಂದ.
ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ. ಸಕ್ರಿಯ ಪಾಲ್ಗೊಳ್ಳಬೇಕು ಪೋಷಕ, ಪೋಷಕ ಆಗಬೇಕು ಪ್ರೋತ್ಸಾಹದಾಯಕ. ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ.
ಪೋಷಕರು ನೀಡಬೇಕು ಕಾಯಕಲ್ಪ, ಶಾಲೆಗಾಗಿ ತೊಡಬೇಕು ಸಂಕಲ್ಪ.
ಬನ್ನಿ ಶಾಲೆಗೆ ಬನ್ನಿ.